ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಪ್ರಿಯ ವೀಕ್ಷಕರೇ, ಯಾರೆಲ್ಲ ತಮ್ಮ ಬರ್ತಡೇಯನ್ನು ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೀರಾ, ನಿಮ್ಮ ಒಂದು ಬರ್ತ್ ಡೀಟೇಲ್ಸನ್ನು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿದರೆ ಯಾವುದಾದ್ರೂ ಒಬ್ಬರನ್ನು ನಾವು ಚೂಸ್ ಮಾಡಿ ಅವರಿಗೆ ನಾವು ಫ್ರೀ ಪ್ರಿಡಿಕ್ಷನನ್ನು ಮಾಡೋದಿರುತ್ತೆ ನಮ್ಮ ಆ್ಯಪ್ನಲ್ಲಿ. ಇನ್ನೂ ಯಾರು ನಮ್ಮ ಚಾನೆಲಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗೆ ಕಾಣ್ತಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. 6 ಅಕ್ಟೋಬರ್ 2025 ಸೋಮವಾರ. ಸೋಮವಾರ ಚಂದ್ರನ ದಿನ ಅಂತ ಕರಿತೀವಿ. ಹಾಗೆ ಸೂರ್ಯೋದಯವು ಬೆಳಗ್ಗೆ 6:24ಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ 6:05ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು, ಚಂದ್ರನು ಮೀನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ರಾಹುಕಾಲ ಬೆಳಿಗ್ಗೆ 7:51ರಿಂದ 9:19ರವರೆಗೆ, ಯಮಗಂಡ ಕಾಲ ಬೆಳಿಗ್ಗೆ 10:47ರಿಂದ 12:14ರವರೆಗೆ, ಗುಳಿಕ ಕಾಲ ಮಧ್ಯಾಹ್ನ 1:42ರಿಂದ 3:10ರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು 11:51ರಿಂದ 12:38ರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಮಾಡುವಂತಹ ಯಾವುದಾದ್ರೂ ಒಳ್ಳೆ ಕೆಲಸ ಕಾರ್ಯಗಳನ್ನ ನೀವು ಈ ಸಮಯದಲ್ಲಿ ಮಾಡಿದ್ದೆ ಆದ್ರೆ ಅದರಲ್ಲಿ ಖಂಡಿತ ನಿಮಗೆ ಯಶಸ್ಸನ್ನ ನೀವು ಕಾಣಬಹುದಾಗಿರತ್ತೆ. ಹಾಗೆ ಇಂದಿನ ದಿನದಲ್ಲಿ ನೀವು ಚಂದ್ರನ ಆರಾಧನೆಯನ್ನ ಮಾಡೋದು, ಉಪವಾಸ ಇರುವಂತದ್ದು, ಹಾಲು ಅಕ್ಕಿ ನೈವೇದ್ಯವನ್ನ ಮಾಡುವುದು ಮತ್ತೆ ಬಿಳಿ ಬಟ್ಟೆಯನ್ನ ನೀವು ಧರಿಸೋದ್ರಿಂದ ನಿಮಗೆ ತುಂಬಾನೇ ಶ್ರೇಯಸ್ಸನ್ನ ಕಾಣ್ಬೋದಾಗಿರತ್ತೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ತಮ್ಮ ಒಂದು ಕರಿಯರ್ನಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರುವಂಥದ್ದು ಅಥವಾ ಅವರ ಒಂದು ಜಾಬ್ ಇಂಟರ್ವ್ಯೂಸ್ ಆಗಿರಲಿ ಅಥವಾ ಗೌರ್ಮೆಂಟ್ ಜಾಬ್ಸ್ ಅಲ್ಲಿ ಅವರಿಗೆ ರಿಕ್ರೂಟ್ಮೆಂಟ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ನಿಮ್ಮ ಒಂದು ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಸಿಗುವ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಹಾಗಾಗಿ ಯಾವುದೇ ಹೆಸಿಟೇಷನ್ ಮಾಡ್ಕೊಳ್ದೆ ನೀವು ನಿಮ್ಮ ಕೆಲಸವನ್ನ ನೀವು ಮುಂದುವರಿಸ್ಬೋದು. ಹಾಗೆ ಮೇಷರಾಶಿಯವರಿಗೆ ಸಣ್ಣದಾಗಿ ತಲೆನೋವು ಮತ್ತೆ ಜಠರದ ಸಮಸ್ಯೆಯನ್ನ ನೀವು ಕಾಣ್ಬೋದು. ಹಾಗಾಗಿ ನೀವು ಯೋಗವನ್ನ ನೀವು ಮಾಡ್ಬೇಕಾಗಿರತ್ತೆ. ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ತುಂಬಾನೇ ಕಮ್ಯುನಿಕೇಟ್ ಮಾಡೋದ್ರ ಮುಖಾಂತರ, ಹಾಗೇನೆ ಅವರಿಗೆ ನಿಮ್ಮ ಒಂದು ಸ್ಪಷ್ಟತೆಯನ್ನು ಅವರಿಗೆ ತಿಳಿಸ್ಬೇಕು. ತಪ್ಪು ತಿಳುವಳಿಕೆಯಿಂದಾಗಿ ಸಂಬಂಧದಲ್ಲಿ ಬಿರುಕುಂಟಾಗುತ್ತೆ. ಅದಕ್ಕೋಸ್ಕರ ನೀವು ಮಾತಾಡುವಾಗ ಅವರಿಗೆ ಅರ್ಥ ಮಾಡಿಸಿ ಮಾತಾಡೋದು ತುಂಬಾನೇ ಮುಖ್ಯ. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನಿಮ್ಮ ಕುಟುಂಬದವರು ತುಂಬಾನೇ ಬೆಂಬಲವಾಗಿರ್ತಾರೆ. ಹಾಗೆ ನಿಮಗೆ ಹಿರಿಯರಿಂದ ಆಶೀರ್ವಾದ ಕೂಡ ಸಿಗ್ತಾ ಇರತ್ತೆ. ಆರ್ಥಿಕ ವಿಚಾರ ನೋಡೋದಾದ್ರೆ ಮೇಷರಾಶಿಯವರಿಗೆ ನೀವು ಹೂಡಿಕೆ ಮಾಡೋದಾದ್ರೆ ಇಂದು ನೀವು ಧೈರ್ಯವಾಗಿ ನೀವು ಹೂಡಿಕೆಯಲ್ಲಿ ಮುಂದುವರಿಯಬಹುದು. ಹಾಗೆ ನೀವು ಅತಿಯಾದ ಖರ್ಚುಗಳನ್ನ ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಮೇಷರಾಶಿಯವರಿಗೆ ಉತ್ತಮವಾಗಿರುತ್ತೆ. ಮಂಗಳ ಮತ್ತೆ ಸೂರ್ಯ ಗ್ರಹಗಳು ಮೇಷರಾಶಿಯವರಿಗೆ ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 9, ಉತ್ತಮ ಸಮಯ 7:30ರಿಂದ 9 ಗಂಟೆ, ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮೇಷರಾಶಿಯವರು ಹನುಮಂತನನ್ನ ಪ್ರಾರ್ಥಿಸಬೇಕು. ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳ್ಕೊಳ್ಳೋದ್ರಿಂದ ಹನುಮಂತನ ಧೈರ್ಯ ಶಕ್ತಿಯನ್ನ ನೀವು ಪಡ್ಕೊಳ್ಬಹುದು. ವೃಷಭ ರಾಶಿಯವರಿಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ತಂಡ ಜೊತೆಗೆ ನೀವು ಕೆಲಸ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಉತ್ತಮ ಫಲವನ್ನ ನೀವು ನಿರೀಕ್ಷಿಸಬಹುದಾಗಿರತ್ತೆ. ಹಾಗೆ ನೀವೇನಾದ್ರೂ ಹೊಸದಾಗಿ ಯಾವ್ದಾದ್ರೂ ಕೆಲಸವನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರೆ ಇಂದಿನ ದಿನ ನಿಮ್ಗೆ ಸೂಕ್ತವಾಗಿದೆ. ವೃಷಭ ರಾಶಿಯವರಿಗೆ ತಮ್ಮ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಆಹಾರ ಕ್ರಮವನ್ನ ನೀವು ನೋಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಕೂಡ ಯಾವುದೇ ರೀತಿಯಾಗಿ ನಿಮ್ಗೆ ಸಮಸ್ಯೆ ತರುವಂತದ್ದು ಇರೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ನಿಮಗೆ ನಿಮ್ಮ ಸಂಗಾತಿಯೊಂದಿಗೆ ನೀವು ಅವರ ಒಂದು ಮಾತನ್ನ ಕೇಳೋದಾಗಿರ್ಲಿ ಮತ್ತೆ ಅವರ ಆಸೆ ಆಕಾಂಕ್ಷೆಗಳನ್ನ ನೀವು ಈಡೇರಿಸೋದ್ರಿಂದ ರಿಲೇಶನ್ಶಿಪ್ ತುಂಬಾನೇ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಹಾಗೇನೆ ನಿಮ್ಮ ಪಾರ್ಟ್ನರು ನಿಮ್ಮೊಂದಿಗೆ ತುಂಬಾನೇ ಸಂತೋಷದಿಂದ ಇರ್ತಾರೆ. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೇನಾದ್ರೂ ಗೊಂದಲಗಳಿದ್ರೆ ಖಂಡಿತವಾಗಿಯೂ ನೀವು ನಿಮ್ಮ ಹಿರಿಯರಿಂದ ಮಾರ್ಗದರ್ಶನವನ್ನ ಪಡೆಯಬಹುದು. ವೃಷಭ ರಾಶಿಯವರಿಗೆ ಲಾಭ ನೋಡೋದಾದ್ರೆ ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲೇ ನಡೆಯುತ್ತೆ. ಹಾಗಾಗಿ ನೀವು ಹೂಡಿಕೆ ಮಾಡೋದಾದ್ರೆ ಖಂಡಿತವಾಗಿ ಯೋಚನೆ ಮಾಡಿ ನೀವು ಹೂಡಿಕೆನ ಮಾಡ್ಬೇಕಾಗಿರುತ್ತೆ. ಪ್ರಯಾಣ ಮಾಡೋದಾದ್ರೆ ನೀವು ಸಣ್ಣ ಪ್ರಯಾಣಗಳು ನಿಮಗೆ ಆಗಿ ಬರುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಶನಿ ಮತ್ತೆ ಗುರು ಗ್ರಹಗಳು ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 6, ಉತ್ತಮ ಸಮಯ 10ರಿಂದ 12 ಗಂಟೆ, ಉತ್ತಮ ದಿಕ್ಕು ದಕ್ಷಿಣ. ವೃಷಭ ರಾಶಿಯವರು ಶಿವನನ್ನ ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳುವುದರಿಂದ ನಿಮಗೆ ಶಿವನ ಒಂದು ಆಶೀರ್ವಾದವನ್ನ ನೀವು ಪಡೆಯಬಹುದಾಗಿರುತ್ತೆ. ಮುಂದಿನದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ತಮ್ಮ ಒಂದು ಕರಿಯರ್ನಲ್ಲಿ ನೀವು ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ನಿಂದಾನೇ ನೀವು ನಿಮ್ಮ ಸಕ್ಸಸ್ ಅನ್ನ ನೀವು ಕಾಣಬಹುದಾಗಿರತ್ತೆ. ಹಾಗೆ ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್ ಅನ್ನ ಕೂಡ ನೀವು ಅಪ್ಗ್ರೇಡ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸಣ್ಣ ಸಣ್ಣ ಸಮಸ್ಯೆಗಳನ್ನ ನೀವು ಕಾಣಬಹುದಾಗಿರತ್ತೆ. ಯಾವ ರೀತಿಯಲ್ಲಿ ಅಂತಂದ್ರೆ ಕಿವಿಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ನಿಮ್ಗೆ ಉಸಿರಾಟದ ಸಮಸ್ಯೆಯನ್ನ ನೀವು ಕಾಣಬಹುದಾಗಿರತ್ತೆ. ಹಾಗಾಗಿ ಉಸಿರಾಟಕ್ಕೆ ಸಂಬಂಧಿಸಿದ ಹಾಗೆ ಪ್ರಾಣಾಯಾಮ ಮಾಡೋದಾಗಿರ್ಲಿ ಅಥವಾ ವ್ಯಾಯಾಮ ಮಾಡೋದಿರ್ಲಿ, ಧ್ಯಾನ ಮಾಡೋದ್ರಿಂದ ನಿಮಗೆ ನಿಮ್ಮ ಒಂದು ಉಸಿರಾಟದ ಸಮಸ್ಯೆಯನ್ನ ನೀವು ನಿಯಂತ್ರಣಕ್ಕೆ ತರಬಹುದು. ಹಾಗೆ ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಒಂದು ಪ್ರೀತಿಯ ವಿಚಾರದಲ್ಲಿ ಯಾರಿಗಾದ್ರೂ ಪ್ರಪೋಸ್ ಮಾಡಬೇಕು ಅಂತಿದ್ರೆ ಇವತ್ತು ನಿಮ್ಗೆ ತುಂಬಾನೇ ಉತ್ತಮವಾದಂತಹ ದಿನ. ನಿಮ್ಮ ಪ್ರಪೋಸಿಗೆ ನಿಮ್ಮ ಪಾರ್ಟ್ನರ್ಸ್ ಯಾರೇ ಇದ್ರೂ ಕೂಡ ನಿಮ್ಗೆ ಒಳ್ಳೆಯ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಅಣ್ಣ ತಮ್ಮಂದ್ರ ಜೊತೆಗೆ ಅಥವಾ ನಿಮ್ಮ ಸಂಬಂಧಿಕರ ಜೊತೆ ನೀವು ತುಂಬಾನೇ ಹೊಂದಿಕೆಯಿಂದ ನೀವು ಇರ್ತೀರಾ ಅಂತ ಗೊತ್ತಾಗತ್ತೆ. ಹಾಗೆ ನಿಮ್ಮ ಒಂದು ಸಂಬಂಧಿಕರಲ್ಲಿ ಅದರಲ್ಲೂ ಹೆಚ್ಚಿಗೆಯಾಗಿ ನಿಮ್ಮ ಅಣ್ಣ ತಮ್ಮಂದಿರು ನಿಮಗೆ ತುಂಬಾನೇ ಬೆಂಬಲಿತವಾಗಿರ್ತಾರೆ. ಮಿಥುನ ರಾಶಿಯವರಿಗೆ ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ದಿನದ ಖರ್ಚುಗಳು ಸಾಮಾನ್ಯವಾಗಿ ಇರುತ್ತೆ. ಹಾಗಂತ ಹೇಳಿ ಬೇಡದೇ ಇರೋ ಖರ್ಚುಗಳನ್ನ ಯಾವುದನ್ನು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಯಾಣ ಮಾಡೋದಾದ್ರೆ ವ್ಯಾಪಾರದ ಅಥವಾ ಬಿಸ್ನೆಸ್ ವಿಚಾರವಾಗಿ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಮಿಥುನ ರಾಶಿಯವರಿಗೆ ಬುಧ ಮತ್ತೆ ಚಂದ್ರ ಗ್ರಹಗಳು ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ 5, ಉತ್ತಮ ಸಮಯ 8 ರಿಂದ 9:30, ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಮಿಥುನ ರಾಶಿಯವರು ಬುಧನನ್ನು ಪ್ರಾರ್ಥಿಸಬೇಕು. ಓಂ ಬುಧಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಬುಧ ಗ್ರಹನನ್ನ ನೀವು ಸಂತೃಪ್ತಿಯನ್ನ ಪಡಿಸಬಹುದು. ಕರ್ಕ ರಾಶಿಯವರಿಗೆ ತಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನ ಕಾಣುವಂತಹ ದಿನವಾಗಿದೆ. ಹಾಗಾಗಿ ತುಂಬಾನೇ ತಾಳ್ಮೆಯಿಂದ ಇರಬೇಕಾಗತ್ತೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹೃದಯಕ್ಕೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳನ್ನ ನೀವು ಕಾಣಬಹುದಾಗಿರತ್ತೆ. ಹಾಗೆ ನೀವು ನಿಮ್ಮ ಆ ಒಂದು ಹತ್ತಿರದಲ್ಲಿರುವಂತಹ ಆಸ್ಪತ್ರೆಗಳಿಗೆ ಹೋಗಿ ಆರೋಗ್ಯದ ಸಮಸ್ಯೆಗಳನ್ನ ಏನಿದೆ ಅದ್ರ ಬಗ್ಗೆ ಒಂದು ಚಿಕಿತ್ಸೆಯನ್ನ ನೀವು ತಗೊಳ್ಳೋದ್ರಿಂದ ಮುಂಜಾಗ್ರತೆಯಾಗಿ ಹೃದಯ ಸಂಬಂಧಿತ ಸಮಸ್ಯೆಗಳನ್ನ ನೀವು ತಡೆಯಬಹುದು. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಸಣ್ಣ ಪುಟ್ಟ ಮಾತುಗಳು ಕೂಡ ನಿಮಗೆ ತುಂಬಾ ಕಠಿಣವಾದ ಮಾತಿಂದ ನಿಮ್ಗೂ ನೋವಾಗಿ ಅವರಿಗೂ ನೋವಾಗಿ ಇಬ್ರು ಕೂಡ ಬೇರೆ ಬೇರೆ ಇರುವಂತಹ ಸಾಧ್ಯತೆ ಬರ್ಬೋದು. ಹಾಗಾಗಿ ನೀವೇನೇ ಮಾಡೋದಿದ್ರು ಕೂಡ ತಾಳ್ಮೆಯಿಂದ ನೀವು ವರ್ತನೆ ಮಾಡ್ಬೇಕಾಗಿರತ್ತೆ. ನಿಮಗೇನಾದ್ರೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮಗೇನಾದ್ರೂ ಯಾವ್ದಾದ್ರೂ ಒಂದು ದಿಟ್ಟ ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ನಿಮ್ಗೆ ಗೊಂದಲಗಳಿದ್ರೆ ಖಂಡಿತವಾಗಿ ನೀವು ನಿಮ್ಮ ಹಿರಿಯರೊಂದಿಗೆ ಮಾತನಾಡಿ ಅವರ ಹತ್ರ ನೀವು ಒಂದು ಮಾರ್ಗದರ್ಶನ ಅಥವಾ ಸಲಹೆಯನ್ನ ತಗೊಳ್ಳೋದು ತುಂಬಾನೇ ಉತ್ತಮ. ಕರ್ಕ ರಾಶಿಯವರಿಗೆ ಹೂಡಿಕೆ ಮಾಡೋದಾದ್ರೆ ತುಂಬಾನೇ ಉತ್ತಮವಾದಂತಹ ದಿನ ಇಂದು. ಹಾಗಾಗಿ ನೀವು ಹೂಡಿಕೆ ಮಾಡೋದು, ಆದ್ರೆ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಿ ಯಾವುದಕ್ಕೆ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ. ಕರ್ಕ ರಾಶಿಯವರಿಗೆ ಪ್ರಯಾಣ ಮಾಡೋದಾದ್ರೆ ನೀವು ಫ್ಯಾಮಿಲಿ ಟ್ರಿಪ್ ಮಾಡೋದು ತುಂಬಾನೇ ಚೆನ್ನಾಗಿ ಆಗ್ಬರತ್ತೆ. ಹಾಗೆ ಚಂದ್ರಗ್ರಹವು ಕರ್ಕ ರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದ್ದಾನೆ. ಅದೃಷ್ಟ ಬಣ್ಣ ಬೆಳ್ಳಿ, ಅದೃಷ್ಟ ಸಂಖ್ಯೆ 2, ಉತ್ತಮ ಸಮಯ 9 ರಿಂದ 11 ಗಂಟೆ, ಉತ್ತಮ ದಿಕ್ಕು ಉತ್ತರ. ಕರ್ಕ ರಾಶಿಯವರು ಚಂದ್ರನನ್ನು ಪ್ರಾರ್ಥಿಸಬೇಕು.
ಓಂ ಚಂದ್ರಾಯ ನಮಃ ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ಳೋದ್ರಿಂದ ಮನಃಶಾಂತಿ ಸಿಗುವಂತಹದ್ದು ನಿಮಗೆ. ಸಿಂಹರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ನೀವು ಬಿಸ್ನೆಸ್ ಮಾಡೋದಿದ್ರೆ ನಿಮಗೆ ತುಂಬಾನೇ ಹೊಸ ಯೋಚನೆಗಳನ್ನ ನೀವು ರೂಪಿಸ್ಕೊಳ್ಳೋದಿಕ್ಕೆ ಉತ್ತಮ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸಣ್ಣ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು, ಆದ್ರೆ ವಿಶ್ರಾಂತಿಯನ್ನ ನೀವು ತೆಗೆದುಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಸಂಗಾತಿಯೊಂದಿಗೆ ಕಮ್ಯುನಿಕೇಟ್ ಮಾಡೋದ್ರಿಂದ ಏನೇ ಸಮಸ್ಯೆಗಳಿದ್ರೂ ಕೂಡ ಅವರಿಗೆ ದೂರ ಆಗತ್ತೆ. ಹಾಗೆ ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಗೆ ನೀವು ಸಮಯವನ್ನ ಕೊಡ್ಬೇಕು. ಇಲ್ಲ ಅಂತಂದ್ರೆ ಮಕ್ಕಳಿಗೂ ಕೂಡ ತುಂಬಾನೇ ಬೇಸರ ತಂದ್ಕೊಡುತ್ತೆ. ಹಾಗೇನೆ ನಿಮ್ಮ ಒಂದು ರಿಲೇಶನ್ಶಿಪ್ ಕೂಡ ಬಿರುಕು ಉಂಟಾಗೋ ಸಾಧ್ಯತೆ ಹೆಚ್ಚಿದೆ. ಸಿಂಹ ರಾಶಿಯವರು ಹೂಡಿಕೆ ಮಾಡೋದಾದ್ರೆ ಇಂದು ನೀವು ಧೈರ್ಯವಾಗಿ ಹೂಡಿಕೆಯಲ್ಲಿ ಮುಂದುವರಿಯಬಹುದು. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ನಿಮ್ಗೆ ಉತ್ತಮವಾಗಿದೆ. ಅದರಲ್ಲೂ ನೀವೇನಾದ್ರೂ ಬಿಸ್ನೆಸ್ ರಿಲೇಟೆಡ್ ಪ್ರಯಾಣ ಮಾಡೋದಾದ್ರೆ ಅದು ಕೂಡ ನಿಮಗೆ ಉತ್ತಮದಾಯಕವಾಗಿದೆ. ಸಿಂಹ ರಾಶಿಯವರಿಗೆ ಸೂರ್ಯಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 1, ಉತ್ತಮ ಸಮಯ 7:30ರಿಂದ 9 ಗಂಟೆ, ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಸಿಂಹ ರಾಶಿಯವರು ಸೂರ್ಯನನ್ನು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಬೇಕು. ಕನ್ಯಾ ರಾಶಿಯವರಿಗೆ ತಮ್ಮ ಕೆರಿಯರ್ನಲ್ಲಿ ನೀವು ಹೊಸದಾಗಿ ಏನಾದರೂ ಇನೋವೇಟಿವ್ ಐಡಿಯಾಸನ್ನು ನೀವು ತರೋದಿದ್ರೆ ಅಥವಾ ಟೆಕ್ನಿಕಲ್ ರಿಲೇಟೆಡ್ ನೀವೇನಾದರೂ ವರ್ಕನ್ನು ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ನಿಮಗೆ ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸಣ್ಣ ಜೀರ್ಣಕಾರಿ ಸಮಸ್ಯೆಗಳನ್ನು ನೀವು ಕಾಣ್ಬೋದಾಗಿರುತ್ತೆ. ಹಾಗಾಗಿ ನಿಮ್ಮ ದಿನನಿತ್ಯದ ಆಹಾರದ ಪದ್ಧತಿಯನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ನಿಮ್ಮ ಒಂದು ಸಂಗಾತಿಯೊಂದಿಗೆ ನೀವು ತುಂಬಾನೇ ಪ್ರೀತಿಯಿಂದ ಇರ್ಬೇಕಾಗತ್ತೆ. ಹಾಗೆ ನೀವು ಅವ್ರ ಜೊತೆ ಮಾತಾಡುವಾಗ ತಾಳ್ಮೆಯಿಂದ ಇದ್ದು ನೀವು ಅವರಿಗೆ ನಿಮ್ಮ ಒಂದು ಅಸಿಸ್ಟೆನ್ಸ್ ಅನ್ನ ನೀವು ಕೊಡ್ಬೇಕಾಗಿರತ್ತೆ. ಹಾಗೇನೆ ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಹಿರಿಯರೊಂದಿಗೆ ತುಂಬಾನೇ ಮಾತಾಡ್ಬೇಕಾಗತ್ತೆ. ಹಾಗೆ ನೀವು ಅವರಿಂದ ಮಾರ್ಗದರ್ಶನವನ್ನ ತಗೊಳ್ಳೋದು ಮತ್ತೆ ಅವ್ರ ಹತ್ರ ಸಲಹೆ ಪಡೆಯೋದು ನಿಮಗೆ ಅಂದ್ರೆ ನಿಮ್ಮ ಒಂದು ಮುಂದಿನ ಜೀವನದಲ್ಲಿ ನೀವೇನೇ ಕೆಲಸ ಮಾಡ್ಬೇಕಿದ್ರು ಕೂಡ ನೀವು ಅವ್ರ ಹತ್ರ ಹಿರಿಯರಿಂದ ನೀವು ಮಾರ್ಗದರ್ಶನ ತಗೊಳ್ಳೋದು ತುಂಬಾನೇ ಉತ್ತಮವಾಗಿದೆ. ಕನ್ಯಾ ರಾಶಿಯವರಿಗೆ ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಬಿಸ್ನೆಸ್ ವಿಚಾರವಾಗಿ ಅಥವಾ ಯಾವ್ದಾದ್ರು ಸರ್ವಿಸ್ ವಿಚಾರವಾಗಿ ನೀವು ಮಾಡೋದಾದ್ರೆ ಖಂಡಿತವಾಗಿ ನೀವು ಇನ್ವೆಸ್ಟ್ ಮಾಡೋದಾದ್ರೆ ಇಂಥ ಒಂದು ಪ್ಲಾಟ್ಫಾರ್ಮ್ಸ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ನಿಮ್ಗೆ ಉತ್ತಮವಾಗಿ ಲಾಭವನ್ನ ತಂದ್ಕೊಡುತ್ತೆ. ಹಾಗೇನೆ ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಉತ್ತಮವಾಗಿದೆ. ಕನ್ಯಾ ರಾಶಿಯವರಿಗೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಹಾಗೆಯೇ ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 5, ಉತ್ತಮ ಸಮಯ 8:30ರಿಂದ 10 ಗಂಟೆ, ಉತ್ತಮ ದಿಕ್ಕು ಉತ್ತರ. ಕನ್ಯಾ ರಾಶಿಯವರು ವರಾಹ ಸ್ವಾಮಿಯನ್ನ ಪ್ರಾರ್ಥಿಸ್ಬೇಕಾಗತ್ತೆ. ಓಂ ಬುಧಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಬೇಕು.
ಪ್ರಿಯ ವೀಕ್ಷಕರೇ, ದಿನಮಂಗಳ ದರ್ಶನವನ್ನು ವೀಕ್ಷಿಸುತ್ತಿದ್ದೀರಿ. ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಇದೆ. ಪ್ರಿಯ ವೀಕ್ಷಕರೇ, ಯಾರೆಲ್ಲ ತಮ್ಮ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೀರಾ, ನಿಮ್ಮ ಒಂದು ಬರ್ತ್ ಡೀಟೇಲ್ಸ್ ಅನ್ನ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ರೆ ಯಾವುದಾದ್ರೂ ಒಬ್ಬರನ್ನ ನಾವು ಚೂಸ್ ಮಾಡಿ ಅವರಿಗೆ ನಾವು ಫ್ರೀ ಪ್ರಿಡಿಕ್ಷನ್ ಅನ್ನ ಮಾಡೋದಿರತ್ತೆ ನಮ್ಮ ಆ್ಯಪ್ನಲ್ಲಿ. ಪ್ರಿಯ ವೀಕ್ಷಕರೇ, ನಮ್ಮ ಆಸ್ಟ್ರೋಲೈಟ್ ಪೇಜ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಶಾರ್ಟ್ ವಿಡಿಯೋಸ್ ಅಂದ್ರೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಶಾರ್ಟ್ ವಿಡಿಯೋಸ್ನಲ್ಲಿ ಕೂಡ ಲಭ್ಯವಿದೆ. ನೀವು ಅಲ್ಲಿ ಕೂಡ ನಮ್ಮ ವಿಡಿಯೋಸ್ ಅನ್ನ ನೀವು ಚೆಕ್ ಮಾಡ್ಬೋದಾಗಿರತ್ತೆ. ತುಲಾರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಕರಿಯರ್ನಲ್ಲಿ ನೀವು ಯಶಸ್ಸನ್ನು ಕಾಣೋದಕ್ಕೆ ತುಂಬಾನೇ ಸಾಧ್ಯತೆ ಇದೆ. ಅದರಲ್ಲೂ ನೀವು ನಿಮ್ಮ ತಂಡದಲ್ಲಿ ಅಥವಾ ಕೋಆರ್ಡಿನೇಷನ್ ಇಂದ ನೀವು ಕೆಲಸ ಮಾಡಿದ್ದೆ ಆದ್ರೆ ನಿಮ್ಮ ಕೆಲಸದಲ್ಲಿ ನೀವು ಯಶಸ್ವಿನ ಕಾಣಬಹುದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನೀವು ನಿಮ್ಮ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಬೇಕಾಗತ್ತೆ. ಅದರಲ್ಲೂ ಕೂಡ ನಿಮ್ಮ ಹೃದಯಕ್ಕೆ ನೀವು ಸ್ವಲ್ಪ ಗಮನವನ್ನ ಕೊಡಬೇಕು. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾರ್ಟ್ನರ್ಸ್ ಜೊತೆಗೆ ಅಥವಾ ನಿಮ್ಮ ಸಂಗಾತಿಯೊಂದಿಗೆ ನೀವು ತುಂಬಾನೇ ಖುಷಿಯಿಂದ ಇರುವಂತಹ ದಿನವಾಗಿದೆ. ಅದರಲ್ಲೂ ಕೂಡ ನೀವು ಅವರಿಗೋಸ್ಕರ ಏನಾದ್ರೂ ಹೊಸದಾಗಿ ಒಂದು ಉಡುಗೊರೆಯನ್ನ ಕೊಡೋದ್ರಿಂದ ಅವರಿಗೂ ಕೂಡ ತುಂಬಾನೇ ಖುಷಿಯಾಗುವ ಸಾಧ್ಯತೆ ಹೆಚ್ಚಿದೆ ಹಾಗೂ ನಿಮಗೆ ಪ್ರೀತಿಯಿಂದ ಮೆಚ್ಚುಗೆನ ನೀವು ಪಡ್ಕೊಳ್ಬಹುದು. ಮತ್ತೆ ನೀವು ನಿಮ್ಮ ಒಂದು ಕುಟುಂಬದಲ್ಲಿ ತುಂಬಾನೇ ಸಂತೋಷ ಮತ್ತು ಶಾಂತಿಯಿಂದ ಇರ್ತೀರಿ. ತುಲಾ ರಾಶಿಯವರು ನೀವು ಹೂಡಿಕೆ ಮಾಡೋದಾದ್ರೆ ನಿಧಾನವಾಗಿ ನಿಮ್ಮ ಹೂಡಿಕೆಯನ್ನ ಮಾಡೋದು ತುಂಬಾ ಉತ್ತಮವಾಗಿರುತ್ತೆ. ಯಾಕೆಂತಂದ್ರೆ ಸಡನ್ ಆಗಿ ನೀವು ಪ್ಲಾನ್ಸ್ ಅನ್ನ ಮಾಡದೆ ಯಾವುದೋ ಒಂದು ಕಂಪನಿಯ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ಅಷ್ಟು ಲಾಭದಾಯಕವಾಗಿರೋದಿಲ್ಲ. ಹಾಗಾಗಿ ನೀವು ನಿಧಾನವಾಗಿ ಯೋಚನೆ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ನೀವು ಬಿಸ್ನೆಸ್ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್ ಪ್ರಯಾಣ ತುಂಬಾನೇ ಉತ್ತಮವಾಗಿದೆ. ತುಲಾ ರಾಶಿಯವರಿಗೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ 6, ಉತ್ತಮ ಸಮಯ 9 ರಿಂದ 10:30, ಉತ್ತಮ ದಿಕ್ಕು ಪಶ್ಚಿಮ. ತುಲಾ ರಾಶಿಯವರು ಲಕ್ಷ್ಮೀ ದೇವಿಯನ್ನ ಪ್ರಾರ್ಥಿಸಬೇಕು. ಓಂ ಶುಕ್ರಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳಬೇಕು. ವೃಶ್ಚಿಕ ರಾಶಿಯವರಿಗೆ ತಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ಯಾವುದೇ ಚಿಂತೆ ಇಲ್ಲದೆ ನೀವು ಮುಂದುವರಿಯಬಹುದು. ಯಾಕೆಂದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ಕಾಣಿಸೋದಿಲ್ಲ. ಆದ್ರೂ ಕೂಡ ಜಾಗ್ರತೆಯಿಂದ ಇರಿ. ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಮ ಒಂದು ಪಾರ್ಟ್ನರ್ಸ್ ಜೊತೆ ನೀವು ತುಂಬಾನೇ ಕಮ್ಯುನಿಕೇಟ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗೆ ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ಹಿರಿಯರೊಂದಿಗೆ ಕೂತು ಮಾತನಾಡ್ಬೇಕಾಗತ್ತೆ, ಮತ್ತೆ ಅವರಿಗೆ ಸಮಯವನ್ನ ಕೊಡಬೇಕಾಗತ್ತೆ. ಹಿರಿಯರು ನಿಮ್ಮ ಒಂದು ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಸಮಯವನ್ನ ಕೊಡಬೇಕು ಅಂತ ಹೇಳಿ ಅವರು ಆಶಿಸ್ತಿರ್ತಾರೆ. ಹಾಗೆ ನಿಮ್ಮ ಕುಟುಂಬದವರೊಂದಿಗೂ ಕೂಡ ನೀವು ಸಮಯವನ್ನ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಇಂದು ಮಾಡಿರುವ ಹೂಡಿಕೆಗಳಿಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದಾಗಿರುತ್ತೆ. ವೃಶ್ಚಿಕ ರಾಶಿಯವರು ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಉತ್ತಮದಾಯಕವಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಮತ್ತೆ ರಾಹು ಗ್ರಹಗಳು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 9, ಉತ್ತಮ ಸಮಯ 7ರಿಂದ 9 ಗಂಟೆ, ಉತ್ತಮ ದಿಕ್ಕು ಪೂರ್ವ ದಿಕ್ಕು. ವೃಶ್ಚಿಕ ರಾಶಿಯವರು ಮಹಾಕಾಳಿಯನ್ನ ಪ್ರಾರ್ಥಿಸಬೇಕಾಗಿರುತ್ತೆ. ಓಂ ಕಾಳಿಯೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳೋದ್ರಿಂದ ದೇವಿಯ ಕೃಪೆಯನ್ನ ನೀವು ಪಡೆಯಬಹುದು. ಧನುರಾಶಿಯವರಿಗೆ ಇಂದು ತಮ್ಮ ಕರಿಯರ್ನಲ್ಲಿ ಹೊಸ ಅವಕಾಶಗಳು ನಿಮಗೆ ಹುಡುಕಿಕೊಂಡು ಬರುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ನಿಮ್ಮನ್ನ ನೀವು ಹೊಸ ಅವಕಾಶಗಳಿಗೆ ಬದಲಾವಣೆಯನ್ನ ಮಾಡ್ಕೊಳ್ಳೋದನ್ನ ನೋಡಬೇಕು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಸಣ್ಣದಾಗಿ ತಲೆನೋವಿನ ಸಮಸ್ಯೆಯನ್ನ ನೀವು ಕಾಣಬಹುದಾಗಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಇಂದು ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಕಾಣಿಸ್ಕೊಳ್ಳೋದಿಲ್ಲ. ಹಾಗೆಯೇ ಕುಟುಂಬದಲ್ಲಿಯೂ ಕೂಡ ನೀವು ನಿಮ್ಮ ಕುಟುಂಬದೊಂದಿಗೆ, ಮಕ್ಕಳೊಂದಿಗೆ, ನಿಮ್ಮ ಹಿರಿಯರೊಂದಿಗೆ ತುಂಬಾನೇ ಸಂತೋಷವಾಗಿರ್ತೀರಿ. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಹೂಡಿಕೆ ಅಥವಾ ಉಳಿತಾಯ ಮಾಡಲಿಕ್ಕೆ ತುಂಬಾನೇ ಉತ್ತಮವಾದಂತಹ ದಿನ ಆಗಿದೆ. ಧನುರಾಶಿಯವರು ಪ್ರಯಾಣ ಮಾಡೋದಾದ್ರೆ ಬಿಸ್ನೆಸ್ ರಿಲೇಟೆಡ್ ಪ್ರಯಾಣ ತುಂಬಾನೇ ಉತ್ತಮ ಮತ್ತು ಫಲದಾಯಕವಾಗಿದೆ. ಧನುರಾಶಿಯವರಿಗೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 3, ಉತ್ತಮ ಸಮಯ 10ರಿಂದ 12 ಗಂಟೆ, ಉತ್ತಮ ದಿಕ್ಕು ಉತ್ತರ. ಧನುರಾಶಿಯವರು ಗುರುನನ್ನು ಪ್ರಾರ್ಥಿಸಬೇಕು. ಓಂ ಗುರುವೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿಕೊಳ್ಳೋದ್ರಿಂದ ಗುರುಗ್ರಹದ ಎಫೆಕ್ಟ್ ಅನ್ನ ನೀವು ಕಡಿಮೆ ಮಾಡಿಕೊಳ್ಳಬಹುದಾಗಿರತ್ತೆ. ಮುಂದಿನದು ಮಕರ ರಾಶಿ. ಮಕರ ರಾಶಿಯವರಿಗೆ ನೀವು ನಿಮ್ಮ ಒಂದು ಕರಿಯರ್ನಲ್ಲಿ ಇಷ್ಟು ದಿನದ ಪರಿಶ್ರಮಕ್ಕೆ ನೀವು ಯಶಸ್ಸನ್ನ ಕಾಣುವಂತಹ ದಿನವಾಗಿದೆ. ಹಾಗೆಯೇ ನಿಮ್ಮ ಒಂದು ಇನೋವೇಟಿವ್ ಐಡಿಯಾಸ್ಗೆ ಕೂಡ ಇಂದು ತುಂಬಾನೇ ಉತ್ತಮವಾದಂತಹ ದಿನ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಕೂಡ ನೀವು ಕಾಣಬಹುದಾಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಒಂದು ಹತ್ತಿರದ ಆಸ್ಪತ್ರೆಗಳಲ್ಲಿ ನೀವು ತಕ್ಷಣ ನೀವು ತೋರಿಸ್ಕೊಳ್ಬೇಕು. ಮಕರ ರಾಶಿಯವರಿಗೆ ನೀವು ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ತುಂಬಾನೇ ಪ್ರೀತಿಯಿಂದ ಹಾಗೂ ಅವರಿಗೆ ನೀವು ಸಮಾನತೆಯನ್ನ ಕೊಟ್ಟು ನೀವು ಇರಬೇಕಾಗಿರುತ್ತೆ. ಹಾಗೆಯೇ ಕುಟುಂಬದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಕುಟುಂಬದವರೊಂದಿಗೆ, ಅದರಲ್ಲೂ ನಿಮ್ಮ ಹಿರಿಯರ ಮಾರ್ಗದರ್ಶನವನ್ನ ನೀವು ತೆಗೆದುಕೊಳ್ಳೋದೇ ಆದ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತೆ ನಿಮ್ಮ ಜೀವನದಲ್ಲಿ ನೀವು ತುಂಬಾನೇ ಉತ್ತಮವಾಗಿ ಯಶಸ್ವಿಯನ್ನ ಕಾಣಬಹುದು. ಹಾಗೆ ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಉಳಿತಾಯ ಮತ್ತು ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯ ದಿನವಾಗಿದೆ.
ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣವು ತುಂಬಾನೇ ಉತ್ತಮವಾಗಿರುವಂಥದ್ದು. ಮಕರ ರಾಶಿಯವರಿಗೆ ಶನಿ ಗ್ರಹವು ತುಂಬಾನೇ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಬಣ್ಣ ಕಪ್ಪು, ಅದೃಷ್ಟ ಸಂಖ್ಯೆ 8, ಉತ್ತಮ ಸಮಯ 8ರಿಂದ 9:30, ಉತ್ತಮ ದಿಕ್ಕು ದಕ್ಷಿಣ ದಿಕ್ಕು. ಮಕರ ರಾಶಿಯವರು ಮಹಾದೇವನನ್ನ ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಓಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶನಿಯ ಕೃಪೆಯನ್ನ ನೀವು ಪಡೆಯುವಿರಿ. ಕುಂಭರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿನ ನೀವು ಕಾಣುವಂತಹ ದಿನವಾಗಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನಿಮಗೆ ಉಸಿರಾಟದ ಸಮಸ್ಯೆಯು ಕಾಣಿಸಿಕೊಳ್ಬಹುದು. ಹಾಗೆ ಕಿವಿಯ ಸಂಬಂಧಿತ ಸಮಸ್ಯೆಗಳನ್ನ ಕೂಡ ನೀವು ನೋಡ್ಬೋದಾಗಿರತ್ತೆ. ಆದ್ರೆ ನೀವು ಆದಷ್ಟು ಬೇಗನೆ ವಾಸಿಯಾಗುವಂಥದ್ದು, ಯಾವುದೇ ದೀರ್ಘಕಾಲೀನ ಸಮಸ್ಯೆಗಳೇನೂ ಅಲ್ಲ. ಹಾಗೇನೆ ನೀವು ನಿಮ್ಮ ಸಂಗಾತಿಯೊಂದಿಗೆ ತುಂಬಾನೇ ಪ್ರೀತಿಯಿಂದ ವಿಶ್ವಾಸದಿಂದ ಇರುವಂತಹ ಒಳ್ಳೆಯ ಸಮಯವನ್ನ ನೀವು ಕಂಡ್ಕೊಳ್ಬಹುದು. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಮನೆಯಲ್ಲಿನ ಒತ್ತಡದಿಂದಾಗಿ ನೀವು ತುಂಬಾನೇ ಸ್ಟ್ರೆಸ್ಡ್ ಫೀಲ್ ಆಗ್ತಿರ್ತೀರ. ಹಾಗಾಗಿ ನೀವು ನಿಮ್ಮ ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯೋದು ತುಂಬಾನೇ ಉತ್ತಮವಾದಂತಹದ್ದು. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಉತ್ತಮವಾದಂತಹ ದಿನ ಕೂಡ ಇದು. ಪ್ರಯಾಣ ಮಾಡೋದಾದ್ರೆ ಬಿಸ್ನೆಸ್ ರಿಲೇಟೆಡ್ ಪ್ರಯಾಣಗಳು ಚೆನ್ನಾಗಿ ಆಗಿ ಬರುತ್ತೆ. ಕುಂಭರಾಶಿಯವರಿಗೆ ಶನಿ ಮತ್ತೆ ಗುರುಗ್ರಹಗಳು ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ಬಿಳಿ ಬಣ್ಣ, ಅದೃಷ್ಟ ಸಂಖ್ಯೆ 4, ಉತ್ತಮ ಸಮಯ 9ರಿಂದ 10:30, ಉತ್ತಮ ದಿಕ್ಕು ಉತ್ತರ. ಕುಂಭರಾಶಿಯವರು ಬ್ರಹ್ಮನನ್ನ ನೀವು ಆರಾಧಿಸಬೇಕು. ಓಂ ಕುಂಭಾಯ ನಮಃ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬಾನೇ ಉತ್ತಮವಾಗುತ್ತೆ. ಮುಂದಿನದು ಮೀನರಾಶಿ. ಮೀನರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸದಲ್ಲಿ ನೀವು ಅಥವಾ ನಿಮ್ಮ ಬಿಸ್ನೆಸ್ನಲ್ಲಿ ನೀವು ತುಂಬಾನೇ ಧೈರ್ಯದಿಂದ ನೀವು ಇರಬೇಕಾಗುತ್ತೆ. ಹಾಗೇನೆ ಒಳ್ಳೆಯ ಕೌಶಲ್ಯಗಳಿಂದಾನೇ ನೀವು ಪ್ರಗತಿಯನ್ನ ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸ್ವಲ್ಪ ಆಯಾಸ ಆಗ್ತಾ ಇರತ್ತೆ. ಹಾಗಾಗಿ ನೀವು ಧ್ಯಾನ ಮತ್ತು ವಿಶ್ರಾಂತಿಯನ್ನ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ನೀವು ನಿಮ್ಮ ಪಾರ್ಟ್ನರ್ ಜೊತೆ ನೀವೇನಾದ್ರೂ ಜಗಳಗಳನ್ನ ಮಾಡ್ಕೊಂಡಿದ್ರೆ ನೀವು ಪಾರ್ಟ್ನರ್ ಜೊತೆ ಮಾತಾಡಿ ಕೂತು ಅದನ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೇಕು. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಕುಟುಂಬದೊಂದಿಗೆ ಸಮಯವನ್ನ ಕಳೆಯೋದ್ರೊಂದಿಗೆ ಅವರಿಗೂ ಕೂಡ ಖುಷಿಯನ್ನ ತಂದ್ಕೊಡ್ತೀರಾ. ಹಾಗೆ ನಿಮಗೂ ಕೂಡ ಸ್ಟ್ರೆಸ್ ಅನ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು. ಮೀನ ರಾಶಿಯವರು ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ಇಂದು ನಿಮಗೆ ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯ ದಿನ ಆಗಿದೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಫಲಪ್ರದವಾಗಿದೆ. ಮೀನ ರಾಶಿಯವರಿಗೆ ಗುರು ಮತ್ತೆ ಚಂದ್ರಗ್ರಹಗಳು ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ನೀಲಿ, ಉತ್ತಮ ಸಂಖ್ಯೆ 7, ಉತ್ತಮ ಸಮಯ 7:30ರಿಂದ 9 ಗಂಟೆ, ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮೀನರಾಶಿಯವರು ವಿಷ್ಣುವನ್ನ ನೀವು ಪ್ರಾರ್ಥನೆ ಮಾಡಬೇಕು. ಓಂ ವಿಷ್ಣುವೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ವಿಷ್ಣುವಿನ ಆಶೀರ್ವಾದವನ್ನ ಪಡೆಯುವಿರಿ.
ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ಲದೇ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.